ನಿನ್ನೆ ಕಾರ್ಯಕಲಾಪಕ್ಕೆ
ಬಹಳಷ್ಟು ಗಂಭೀರ ಇರ್ತದೆ. ನೇರವಾಗಿ ಅಧಿಕಾರಿಗಳು ಮಾಡಿದ ತಪ್ಪನ್ನ ಅಥವಾ ಸರ್ಕಾರದ ಆದಂಥದ್ದನ್ನ ಏನು ಅದು ಅದ್ರ ಮೇಲೆ ಏನಾದರೂ ಆ ಕ್ರಮ ಆಗುವಂತ ಪ್ರಶ್ನೆ ಕೇಳ್ತೀವಿ. ಅದನ್ನೆಲ್ಲ ನೀವು ಚುಕ್ಕೆ ರಹಿತ ಮಾಡ್ತೀರಿ, ಕೆಲ್ಸಕ್ಕೆ ಬರಲಾರ್ದೆಲ್ಲ ಚುಕ್ಕೆ ಗುರುತು ಮಾಡ್ತೀರಿ. ಮತ್ ನಾವು ಕೇಳೋದು ಹೆಂಗ್ರಿ?
ಅದು ಯಾರು ಮಾಡುದು
ಏನ್ ಲಾಟ್ರಿ ಇದು, ಏನ್ ಸಿಸ್ಟಮ್ ಏನಿದೆ?
ನೋಡಿ, ನೀವೆಲ್ಲ ಹಿರಿಯ ಸದಸ್ಯರಿದ್ದೀರಿ.
ಅಲ್ಲ ಅಧ್ಯಕ್ಷರೇ, ಏನು
ಚುಕ್ಕೆ ರಹಿತ ಮತ್ತು ಚುಕ್ಕೆ ನಾವು ಮಾಡುದು ನಿಮ್ಮ ಹಣೆ ಬರಹದಲ್ಲಿ ಬಂದ್ರೆ ಬರ್ತದೆ ಚುಕ್ಕೆ ಗುರುತನ್ನು, ಬರೆದು ನಾವೇನ್ ಮಾಡ್ಲಿಕ್ಕೆ ಸಾಧ್ಯ?
ಅಲ್ಲ ಲಾಟ್ರಿ ಏನು ಸಿಸ್ಟಮ್ ಏನಿದೆ ರೀ?
ನಮ್ ಕೂಡ ನಾನು ಕೂಡ ಶಾಸಕನಾಗಿದ್ದ ಬಹಳ ಅರ್ಜಿ ಹಾಕಿದ್ದೆ, ನಂದು ಬರ್ಲಿಲ್ಲ.
ಅದ ನಾವು ನಮ್ಮ ಅದನ್ನ ಕೇಳ್ರಿ.
ಅಗತ್ಯ ಇದ್ದದ್ದು ಅಗತ್ಯ ಇಲ್ಲದ್ದು ಬರ್ತದೆ. ಅದು ಲಾಟ್ರಿ ಸಿಸ್ಟಮ್ ಅಲ್ಲ, ನಾವಲ್ಲಿ ನೋಡದೆ ಇಲ್ಲ, ಅವರೇ ಅದನ್ನು ಮಾಡ್ತಾ ಇದ್ದಾರೆ.
ಸಭಾಧ್ಯಕ್ಷರೇ, ಹಣೆ ಬರ ಹಣೆ ಬರ ಅನ್ನೋ ಪದ ಹಾಕ್ಬೇಡಿ.
ಯಾವ ಕೆಲ್ಸಕ್ಕೆ ಬರ್ಲಾರ್ದನೆ ಅವು ಚುಕ್ಕೆ.
ಹಾಗೆಲ್ಲ ನಮ್ಮ
ಹಣೆ ಬರ ಅನ್ನೋ ಪದ ಕೆಡ್ತ ತಂಬಾಯಿಂದ ಬರಬಾರ್ದು.
ನಮ್ಮ ಲಕ್ಕಲ್ಲಿದ್ರೆ ಬರ್ತಂತ ಹೇಳಿದ ಅಷ್ಟೇ, ನಮ್ಮ ಲಕ್ಕಿನಲ್ಲಿದ್ರೆ ಬರ್ತದೆ. ಅಲ್ಲಿ ಹೋಗ್ಬೋದು, ಅಲ್ಲಿ ನಿಮ್ಗೆ ಅರ್ಜಿ ಆಗೋದು ಕ್ವಶನ್ ಆಗ್ಲಿಕ್ಕೆ ಅವಕಾಶ ಇದೆ. ಲಾಟ್ ಮಾಡೋ ಲಾಟ್ರಿ ಮಾಡೋ ಟೈಮಲ್ಲಿ ನಿಮ್ಗೆ ಮೂರು ಗಂಟೆಗಂತ ಸಮಯ ನಿಗದಿಪಡಿಸಲಾಗಿದೆ. ನೀವು ಅದು ನಿಮ್ಮ ಪಿ ಎಗೆ ಹೋಗಿ ಅಲ್ಲಿ ನಿಲ್ಬಹುದು. ಇದರಲ್ಲಿ ಸಿಸ್ಟರ್ ನಾನು ಕೂಡ ಇದರ ನೀವು ಹೇಳಿದಾಗ ಅನಿಸಿದೆ, ಯಾವ್ದು ಬೇಕಾದ್ರೂ ಬರುವುದಿಲ್ಲ, ಬೇಡದು ನಮ್ಗೆ ಬರ್ತದೆ ಅಂತ ಹೇಳಿ. ಒಟ್ಟಾರೆ ಅಲ್ಲಿ ಇದೆ, ಅಲ್ಲಿ ಲಾಟ್ ಅಲ್ಲಿ.